ಆಯ್ಕೆ ಆಗಿರ್ತಕ್ಕಂಥದ್ದು ಬಹಳ ವಿಶೇಷ. ಯಾಕೆ ವಿಶೇಷ ಅಂತಂದ್ರೆ, ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಅದರಲ್ಲಿ ಅತ್ಯಂತ ಹೆಚ್ಚಿನ ಮತಗಳನ್ನು ತಗೊಂಡು ಆಯ್ಕೆ ಆಗಿರ್ತಕ್ಕಂಥವ್ರು ಸದಾನಂದ. ಹಾಗಾಗಿ ಅಷ್ಟೇ ಜವಾಬ್ದಾರಿ ಅವರ ಹೆಗಲ ಮೇಲೆ ಬಂದಿದೆ. MDCC ಬ್ಯಾಂಕನ್ನು ಸುಭದ್ರವಾಗಿ ಕಟ್ಟಿ ಅಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರನೆಲ್ಲ ತಡೆದು ಅದನ್ನು ರೈತ ಪರ ಆಗುವ ಹಾಗೆ ಮಾಡ್ತಾರೆ ಅನ್ನೋ ನಂಬಿಕೆ, ವಿಶ್ವಾಸ ನನಗಿದೆ. Thank you.
Okay, thank you sir. ನಮಸ್ಕಾರ ಸರ್.
MDCC bank ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಸ್ನೇಹಿತರು, ಆತ್ಮೀಯರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದಂಥ ಸದಾನಂದ ಅವರಿಗೆ ಎಲ್ಲ ಕಾರ್ಯಕರ್ತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಚುನಾವಣೆ ಕೇವಲ ಸಾಮಾನ್ಯ ಮತದಾರ ಓಟ್ ಹಾಕಿದ್ರು ಸಹ ಸ್ಪರ್ಧಿಗಳು MLAಗಳು, ಮಾಜಿ MLAಗಳಾಗಿದ್ದರು. ಅಂಥ ಒಂದು ಪ್ರತಿಷ್ಠವಾದ ಕ್ಷೇತ್ರದಲ್ಲಿ ಒಬ್ಬ MLAಗೆ ಸರಿಸಮವಾಗಿ ಕ್ಕಿಂತ ಹೆಚ್ಚು ಹೋರಾಟವನ್ನು ಕೊಟ್ಟು ಅತ್ಯಂತ ಹೆಚ್ಚಿನ ಮೊತ್ತದಲ್ಲಿ ಗೆದ್ದಿದ್ದಾರೆ. MLA 2 ಓಟಿಂಗ್ ಗೆದ್ದಿದ್ದಾರೆ, ಒಬ್ಬ MLA 1 ಓಟಿಂದ ಗೆದ್ದಿದ್ದಾರೆ, ಇನ್ನು MLA ಶ್ರಮ ತಗೊಂಡಿದ್ದಾರೆ. ಇವತ್ತು ಹೇಳ್ತಕ್ಕಂಥ ಚಾಮರಾಜನಗರದ MLA ಹೇಳೋರೆ ನನಗೆ ನಾಚಿಕೆ ಆಗುತ್ತೆ, CM ಕ್ಷೇತ್ರದಲ್ಲಿರ್ತಕ್ಕಂಥ ವರ್ಣ ಮತ್ತು ನಂಜನಗೂಡು ಕ್ಷೇತ್ರದಲ್ಲಿ ಇವತ್ತು ಗೆದ್ದಿರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಕಾರ್ಯಕರ್ತರ ಪರವಾಗಿ ಯಾವಾಗ ನಿಂತಿರ್ತಾರೆ ಇರ್ತಕ್ಕಂಥ ಮಾತನ್ನ.
ಸರ್, ಒಂದು ವಿಚಾರ ಸರ್, ಇವತ್ತು ಬೆಳಗಾಮಲ್ಲಿ ಜಾರಕಿಹೊಳಿಯವರು ಅದೇ MDCC ಬ್ಯಾಂಕಿಗೆ ಪರವಾಗಿ ನಿಂತಿದ್ದಾರೆ. ಇವತ್ತು ಆಡಳಿತ ಪಕ್ಷನೇ ಇವತ್ತು ಅಷ್ಟು ದೊಡ್ಡ ಮಟ್ಟದಲ್ಲಿ ಸಚಿವರು ನಿಂತಿದ್ದಾರೆ ಅಂತಂದರೆ ನಿಜವಾಗ್ಲೂ ಒಂದು ಭಾಳ ಆಶ್ಚರ್ಯ ಆಗುತ್ತೆ ಸರ್ ಇವತ್ತು ಇಲ್ಲಿ ಒಂದು ಅವ್ರು ಗೆದ್ದಂಥ ವಿಚಾರ.
ಇಲ್ಲಿ ತನಕ ಅಲ್ಲಿಗೆಲ್ಲ ಸಾಮಾನ್ಯ ಕಾರ್ಯಕರ್ತರು ಸ್ಪರ್ಧೆ ಮಾಡ್ತಿದ್ರು, ಎಲ್ಲ ಪಕ್ಷದಲ್ಲೂ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ತಿದ್ರು. ಇವತ್ತು ಆಡಳಿತ ಪಕ್ಷ ಕಾಂಗ್ರೆಸ್ MLAಗಳು, ಮಂತ್ರಿಗಳು ಇಲ್ಲಿ ಇದಕ್ಕೆ ಇಳಿದಿರ್ತಕ್ಕಂಥದ್ದು ದುರದೃಷ್ಟಕರ ವಿಚಾರ. ಅಂತ ಒಂದು ಸರಿಸಮವಾದ ವ್ಯಕ್ತಿ ಸದಾನಂದ ಅವರಾಗಿದ್ದಾರೆ.
ಕೊಡಿ ಸರ್, ಅವ್ರನ್ನ ಮಾತಾಡೋಣ.
ವರುಣ ಕ್ಷೇತ್ರದಲ್ಲಿ ಎಷ್ಟಿದೆಯಪ್ಪ ನಿಮ್ಮದು?
ಸರ್ ನಮಸ್ಕಾರ ಸರ್. ಏನು ಹೇಳ್ತೀರಾ ಸರ್, ಇವತ್ತು ತಾವು ಅಧ್ಯಕ್ಷರಾಗಿ ಗೆದ್ದಿದ್ದೀರಾ?
ನನ್ನೆಲ್ಲ ಪ್ರಥಮವಾಗಿ BJP ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಎಲ್ಲ ಸಹಕಾರಿ ಬಂಧುಗಳಿಗೆ, ನನ್ನ ಗೆಲುವಿಗೆ ಸಹಕಾರ ಕೊಟ್ಟಂಥ ನನ್ನೆಲ್ಲ ಆತ್ಮೀಯರಿಗೂ ಸಹ ಅಭಿನಂದಿಸ್ತಾ, ಸಹಕಾರ ಕ್ಷೇತ್ರವನ್ನು ಸರ್ಕಾರದ ಕ್ಷೇತ್ರವನ್ನಾಗಿ ಮಾಡಲು ಹೊರಟಿರುವ ಸರ್ಕಾರಕ್ಕೆ ಮೊದಲು ಧಿಕ್ಕಾರವನ್ನು ಹೇಳ್ತಾ, ಸಹಕಾರ ಕ್ಷೇತ್ರ ಯಾವಾಗಲೂ ಸಹ ಸಹಕಾರಿಗಳ ಕೈಲೇ ಇರಬೇಕು. ಸರ್ಕಾರ ಮಧ್ಯ ಪ್ರವೇಶಿಸಿದ್ರೆ ಅದು ಸಹಕಾರ ಇಲಾಖೆ ರೀತಿ ಪರಿವರ್ತನೆಯಾಗಿ ಸಹಕಾರ ಬಂಧುಗಳಿಗೆ ಏನು ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಜಾತಿ, ಮತ ಭೇದ, ಪಕ್ಷ ಭೇದವನ್ನು ಇಲ್ಲದೆ ಸಹಕಾರ ರಂಗದಲ್ಲಿ ಸಹಕಾರವನ್ನು ತಗೊಳ್ತಾ ಇದ್ದಾರೆ. ಅವೆಲ್ಲಕ್ಕೂ ಒಂದು ಅಂತಿಮ ವಿಧೇಯವನ್ನು ಹೇಳಿ ಬರೀ ಆ ಪಕ್ಷದ ಕಾರ್ಯಕರ್ತರಿಗೆ ಸಹ ಸಂಸ್ಥೆಗಳು ಮೀಸಲಾಗುವಂಥ ಸನ್ನಿವೇಶವನ್ನು ಈ ಕಾಂಗ್ರೆಸ್ ಸರ್ಕಾರ ಸೃಷ್ಟಿ ಮಾಡ್ತಾ ಇದೆ. ಅದು ಫಸ್ಟು ತೊಲಗಬೇಕು ಮತ್ತು ಸಹಕಾರ ಬಂಧುಗಳ ಕ್ಷೇತ್ರವಾಗಿ ಸಹಕಾರ ಸಂಸ್ಥೆಗಳು ಉಳ್ಕೋಬೇಕಂತ ನನ್ನ ಆಶಯ.
ಸರ್, ಇವತ್ತು ಅದೇ ಮತ್ತೆ ಹೇಳ್ದಂಗೆ ನಿಮಗೆ ಬೆಳಗಾಮಲ್ಲಿ ಇವತ್ತು ಜಾರಕಿಹೊಳಿ ನಿಂತ್ಕೊಂಡು ಪ್ರತಿಷ್ಠಿತವಾದ ಒಂದು ರಾಜಕಾರಣದ ಮೂಲಕ ಇವತ್ತು ಇಡೀ ರಾಜ್ಯನ ಗಮನ ಸೆಳೆಯುವಂಥದ್ದು. ಆದರೆ ಕೇವಲ ಇವತ್ತು CM ಸ್ವಕ್ಷೇತ್ರದಲ್ಲೇ ತಾವು ಒಬ್ಬಂಟಿಯಾಗಿ ಅದನ್ನು ಜಯಗಾರ ಮಾಡ್ಕೊಂಡು ಬಂದಿದೆ ಸರ್. ನಿಮ್ಮ ಒಂದು
CM ಸ್ವಕ್ಷೇತ್ರದಲ್ಲಿ ನಾನು ಜಯಶೀಲರಾಗಿರೋದು ಅದು ನನ್ನ ಒಂದು ಜಯಶೀಲ ಅಂತಲ್ಲ, ನನ್ನೆಲ್ಲ ಕಾರ್ಯಕರ್ತ ಬಂಧುಗಳು ಜೊತೆಗೆ ನಾನು ನಿರಂತರವಾಗಿ ಸಹಕಾರಿ ಬಂಧುಗಳ ಜೊತೆ ಉತ್ತಮವಾದ ಸಂಬಂಧ ಮತ್ತು ಉತ್ತಮವಾದ ಸೇವೆಯನ್ನು ಮಾಡ್ತಾ ಬರೋದ್ರಿಂದ ಅವ್ರು ಕೊಟ್ಟಂಥ ಭಿಕ್ಷೆ ನನ್ನ ಗೆಲುವು. ಅದನ್ನು ಬಿಟ್ಟರೆ ನಾನು ಬೇರೆ ಏನು ಸಾಧನೆ ಇಲ್ಲ. ಜೊತೆಗೆ ನೀವು ಮೊದಲೇ ಹೇಳ್ದಂಗೆ ಇವತ್ತು ನಾನು ಫಸ್ಟೇ ಹೇಳಿದೆ, ಸಹಕಾರ ಸಂಸ್ಥೆಗಳನ್ನ ಸರ್ಕಾರ ಸಂಸ್ಥೆಗಳಾಗಿ ಮಾಡೋಕ್ಕೆ ಹೊರಟಿದ್ದಾರೆ ಯಾರು? ರಾಜ್ಯ ಸರ್ಕಾರ, ಇವತ್ತಿನ ರಾಜ್ಯ ಸರ್ಕಾರ. ಬಟ್ ಹಿಂದೆ ರಾಜ್ಯ ಸರ್ಕಾರಗಳು ಇದ್ದು, ಆದರೆ ಸಹಕಾರ ಸಂಸ್ಥೆಗಳಿಗೆ ಯಾವುದೇ ರೀತಿ ಹಸ್ತಕ್ಷೇಪ ಇಲ್ಲದೆ ಸಹಕಾರಿ ವ್ಯವಸ್ಥೆ ಒಳಗಡೆ ನಾವು ನಡ್ಕೊಂಡು ಹೋಗುವಂಥ ಉತ್ತಮವಾದ ಹಿಂದಿನ ಸರ್ಕಾರ ನಡ್ಕೊಂಡು ಬರ್ತಾ ಇದ್ರು. ಆದರೆ ಇವತ್ತಿನ ಸರ್ಕಾರ ಸರ್ಕಾರ ಸಂಸ್ಥೆಗಳಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ. ಅದು ಒಂದು ಗಂಜಿ ಕೇಂದ್ರಗಳಾಗಿ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಇರೋವರೆಗೆ ಬದಲಾವಣೆ ಆದರೂ ನಾವು ಏನು ಆಶ್ಚರ್ಯ ಪಡುವಂಥ ಸನ್ನಿವೇಶ ಇಲ್ಲ. ಅದರಿಂದ ಮಾನ್ಯ ಸಚಿವರುಗಳು, ಶಾಸಕರುಗಳು ಎಲ್ಲರೂ ಸಹ ಪ್ರತಿಷ್ಠೆಯ ರಂಗವಾಗಿ ಸಹಕಾರ ಕ್ಷೇತ್ರನ ತಗೊಳ್ತಾ ಇದ್ದಾರೆ. ಇದು ಸಹಕಾರಿ ಬಂಧುಗಳಿಗೆ ಒಂದು ಮರಣ ಶಾಸನವನ್ನ ಬರೆಯುವಂಥ ಸನ್ನಿವೇಶ ಈ ಸರ್ಕಾರದಲ್ಲಿ ಇರುತ್ತೆ.
Thank you sir.